ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ವಿದುರನು ಕಾಮ್ಯಕ ವನದಲ್ಲಿ ಪಾಂಡವರ ಬಳಿಗೆ ಬಂದು ತನ್ನ ಆಗಮನ ಕಾರಣವನ್ನು ಪಾಂಡುಪುತ್ರರಿಗೆ ತಿಳಿಸಿದುದು ಎಂಬ 5ನೆಯ ಅಧ್ಯಾಯಕ್ಕೆ ಸ್ವಾಗತ. ಕತ್ತಲಾಗಿ ಪಾಂಡವರು ತಮ್ಮ ಅನುಯಾಯಿಗಳೊಡನೆ ಗಂಗಾ ತೀರದಿಂದ ಕುರುಕ್ಷೇತ್ರದ ಕಡೆಗೆ ಹೊರಟರು. ಸರಸ್ವತಿ, ದೃಷದ್ವತಿ, ಯಮುನೆ ಮುಂತಾದವುಗಳನ್ನು ನೋಡುತ್ತಾ ವನ ಮಾರ್ಗದಲ್ಲಿ ನೆಟ್ಟಗೆ ಪಶ್ಚಿಮಾಭಿಮುಖವಾಗಿ ಹೊರಟರು. ಸರಸ್ವತಿ ನದಿ ತೀರದಲ್ಲಿ ಸಮವಾಗಿಯೂ ನೀರಿಲ್ಲದೆಯೂ ಇರುವ ಮರುಭೂಮಿಯ ಪ್ರದೇಶದಲ್ಲಿ ಮುನಿಜನರಿಗೆ ಪ್ರಿಯಕರವಾದ ಕಾಮ್ಯಕವೆಂಬ ವನವನ್ನು ಕಂಡರು. ದಾರಿಯುದ್ದಕ್ಕೂ ತಮ್ಮನ್ನು ಹಿಂಬಾಲಿಸುತ್ತಲಿದ್ದ ಧೌಮ್ಯ ಮುನಿಯಿಂದ ಉಪದೇಶವನ್ನು ಪಡೆಯುತ್ತಾ ಅನೇಕ ಮೃಗಪಕ್ಷಿಗಳಿಂದ ತುಂಬಿದ ಆ ವನದಲ್ಲಿ ತಂಗಿದರು. ಇಷ್ಟರಲ್ಲಿ ವಿದುರನು ಪಾಂಡವರನ್ನು ನೋಡುವ ಅಭಿಲಾಷೆಯಿಂದ ಏಕರಥಾರೂಢನಾಗಿ ಕಾಮ್ಯಕವನಕ್ಕೆ ಹೊರಟು ಬಂದನು. ಕಾಮ್ಯಕವನವನ್ನು ಸೇರಿದೊಡನೆ ಅಲ್ಲಿ ತನ್ನ ತಮ್ಮಂದಿರ ಮತ್ತು ಬ್ರಾಹ್ಮಣರ ನಡುವೆ ಪತ್ನಿ ಸಮೇತನಾಗಿ ಕುಳಿತಿದ್ದ ಧರ್ಮರಾಜನನ್ನು ನೋಡಿ ಕಂಡನು. ದೂರದಲ್ಲಿ ಬರುತ್ತಿರುವ ವಿದುರನನ್ನು ಕಂಡೊಡನೆ ಧರ್ಮರಾಜನು ಭೀಮನನ್ನು ಕುರಿತು, ಭೀಮಸೇನ, ವಿದುರನು ಬರುವಂತಿದೆ. ಇವನು ಯಾವ ಸಂದೇಶವನ್ನು ತಂದಿರುವನು? ದ್ಯೂತ ನಿಪುಣನಾದ ಆ ಶಕುನಿಯು ತಿರುಗಿ ದ್ಯೂತವನ್ನು ಹೂಡಿ ನಮ್ಮ ಆಯುಧಗಳನ್ನು ಜಯಿಸಿ ಕಿತ್ತುಕೊಳ್ಳುವನೇನು? ಈಗಲೂ ಕರೆದರೆ ನಾನು ಒಲ್ಲೆನೆಂದು ಹೇಳಲಾರೆನು. ದ್ಯೂತದಿಂದ ಗಾಂಡೀವವು ನಮ್ಮಲ್ಲಿ ನಿಲ್ಲುವುದು ಸಂದೇಹವಾದರೆ ತಿರುಗಿ ನಮಗೆ ರಾಜ್ಯವು ಲಭಿಸುವುದು ಸಂದೇಹವೇ ಎಂದನು. ಆಮೇಲೆ ಪಾಂಡವರೆಲ್ಲರೂ ತಮ್ಮ ಆಸನಗಳಿಂದೆದ್ದು ವಿದುರನಿಗೆ ಸ್ವಾಗತವನ್ನು ಕೊಟ್ಟರು. ವಿದುರನು ಪಾಂಡುಪುತ್ರರೆಲ್ಲರಿಗೂ ಉಚಿತ ರೀತಿಯಲ್ಲಿ ಮರ್ಯಾದೆ ಮಾಡಿದನು. ವಿದುರನು ಶ್ರಮ ಪರಿಹಾರ ಮಾಡಿಕೊಂಡ ಮೇಲೆ ಪಾಂಡವರು ಅವನು ಬಂದ ಕಾರಣವನ್ನು ಕೇಳಿದರು. ಆಗ ವಿದುರನು ಧೃತರಾಷ್ಟ್ರನ ಬಳಿಯಲ್ಲಿ ನಡೆದ ವೃತ್ತಾಂತವೆಲ್ಲವನ್ನು ಯಥಾವತ್ತಾಗಿ ತಿಳಿಸುತ್ತಾ, ಅಜಾತಶತ್ರು, ಧೃತರಾಷ್ಟ್ರನು ಕೌರವರ ಆಶ್ರಯದಲ್ಲಿರುವ ನನ್ನನ್ನು ಕರೆಯಿಸಿದನು. ಈಗ ನಡೆದು ಹೋದ ವಿಷಯದಲ್ಲಿ ಸರ್ವ ಸಮಭಾವವನ್ನು ತಾಳಿ ಮುಂದೆ ನಿಮಗೂ ತನಗೂ ಹಿತವಾದುದನ್ನು ತಿಳಿಸು ಎಂದು ನನ್ನನ್ನು ಕೇಳಿದನು. ಆಗ ನಾನು ಕೌರವರಿಗೂ ಧೃತರಾಷ್ಟ್ರನಿಗೂ ಹಿತವೂ ಉಚಿತವೂ ಅನುಕೂಲವೂ ಆದ ಕೆಲವು ಮಾತನ್ನು ಹೇಳಿದೆನು. ಆ ಹಿತವಾಕ್ಯಗಳಾವುವು ಅವನ ಮನಸ್ಸಿಗೆ ಹಿಡಿಯಲಿಲ್ಲ. ವ್ಯಾಧಿಗ್ರಸ್ತನಿಗೆ ಪಥ್ಯವಾದ ಔಷಧಿಯು ಹೇಗೋ ಹಾಗೆ ಅವರಿಗೆ ನಾನು ಹೇಳಿದುದೊಂದು ರುಚಿಸಲಿಲ್ಲ. ಎಂತಹ ಶ್ರೋತ್ರಿಯನ ಗೃಹದಲ್ಲಿದ್ದರೂ ನೀಚಳಾದ ಸ್ತ್ರೀಯು ಒಳ್ಳೆಯ ಮಾರ್ಗಕ್ಕೆ ಬಾರದಂತೆ ಧೃತರಾಷ್ಟ್ರನನ್ನು ಒಳ್ಳೆಯ ಮಾರ್ಗಕ್ಕೆ ತರುವುದು ಸಾಧ್ಯವಿಲ್ಲದೆ ಹೋಯಿತು. ಮಧ್ಯ ಯೌವನವುಳ್ಳ ತರುಣಿಗೆ 60 ವಯಸ್ಸಿನ ಮುದುಕನು ಹೇಗೋ ಹಾಗೆ ಧೃತರಾಷ್ಟ್ರನಿಗೆ ನನ್ನ ಮಾತು ರುಚಿಸಲಿಲ್ಲ.
ಓ ರಾಜ, ಇನ್ನು ಕೌರವರಿಗೆ ನಾಶವು ನಿಶ್ಚಯವು. ಧೃತರಾಷ್ಟ್ರನು ತನ್ನ ಕ್ಷೇಮವನ್ನೇ ಆಲೋಚಿಸುವ ಹಾಗಿಲ್ಲ. ತಾವರೆಯ ಎಲೆಯ ಮೇಲೆ ಬಿಟ್ಟ ನೀರು ಹೇಗೋ ಹಾಗೆ ಅವನ ಕಿವಿಗೆ ಹಿತವಾಕ್ಯವೊಂದು ಅಂಟುವುದಿಲ್ಲ. ಧೃತರಾಷ್ಟ್ರನು ನನ್ನ ಮಾತಿಗೆ ಕೋಪಗೊಂಡು, ನಿನಗೆ ಎಲ್ಲಿ ಶ್ರದ್ಧೆಯೋ ಅಲ್ಲಿಗೆ ಹೋಗು, ಇನ್ನು ಮೇಲೆ ನಾನು ಈ ಭೂಮಿಯನ್ನಾಗಲಿ ಪಟ್ಟಣವನ್ನಾಗಲಿ ಆಳುವುದಕ್ಕೆ ನಿನ್ನ ಸಹಾಯವನ್ನು ಕೋರುವುದಿಲ್ಲವೆಂದು ಹೇಳಿದನು. ಹೀಗೆ ಧೃತರಾಷ್ಟ್ರನಿಂದ ತ್ಯಜಿಸಲ್ಪಟ್ಟ ನಾನು ಈಗ ನಿನ್ನನ್ನು ಎಚ್ಚರಿಸುವುದಕ್ಕಾಗಿ ಬಂದೆನು. ಹಿಂದೆ ಸಭೆಯಲ್ಲಿ ನಾನು ನಿಮಗೆ ಹೇಳಿದುದೆಲ್ಲವನ್ನು ನಾನು ತಿರುಗಿ ಈಗ ನಿಮಗೆ ಹೇಳುವುದನ್ನು ದೃಢವಾಗಿ ಮನಸ್ಸಿನಲ್ಲಿಟ್ಟಿರು. ಶತ್ರುಗಳಿಂದ ಮಹಾಬಾಧೆಗೆ ಗುರಿಯಾದಾಗ ಬೆಂಕಿಯ ಕಿಡಿಯನ್ನು ಹೊತ್ತಿಸುವಂತೆ ತಾಳ್ಮೆಯನ್ನು ಹಿಡಿದು ಕಾಲ ನಿರೀಕ್ಷಣೆ ಮಾಡುವ ಬುದ್ಧಿಶಾಲಿಯು ಅಸಹಾಯನಾಗಿ ಭೂಮಿಯೆಲ್ಲವನ್ನು ಅನುಭವಿಸಬಲ್ಲನು. ಯಾರ ಧನವು ಮಿತ್ರರಿಗೆ ಸಮಭಾಗವಾಗುವುದೋ ಅವನ ಮಿತ್ರರು ಆತನ ದುಃಖಕ್ಕೂ ಸಮಭಾಗಿಗಳಾಗುವರು. ಮಿತ್ರರೆಲ್ಲರನ್ನೂ ಒಟ್ಟುಗೂಡಿಸುವುದಕ್ಕೆ ಇದೇ ಮಾರ್ಗವು. ಮಿತ್ರರು ಕೆಟ್ಟರೆ ಭೂಮಿಯು ಕೆಡುವುದೆಂದು ಹೇಳುವರು. ಮಾತಿನಲ್ಲಿ ಮಿತವಿರಬೇಕು. ಅಂತಹ ಸತ್ಯ ವಾಕ್ಯವೇ ಉತ್ತಮವಾದುದು. ಮಿತ್ರರೊಡನೆ ಸೇರಿದಾಗ ಅವರೊಡನೆ ಸಮಾನವಾಗಿ ಆಹಾರವನ್ನು ಭುಜಿಸಬೇಕು. ಮಿತ್ರರನ್ನು ನಿರಾಕರಿಸಬಾರದು. ಹೀಗೆ ನಡೆಸುವವನು ತಪ್ಪದೇ ವೃದ್ಧಿಗೆ ಬರುವನು ಎಂದನು. ಆಗ ಯುಧಿಷ್ಠಿರನು, ಓ ಮಹಾತ್ಮ, ನೀನು ಹೇಳುವಂತೆಯೇ ನಾನು ನಡೆಯುವೆನು. ದೇಶ ಕಾಲಾನುಸಾರವಾಗಿ ಆಚರಿಸಬೇಕಾದ ಇತರ ಧರ್ಮಗಳೆಲ್ಲವನ್ನೂ ತಿಳಿಸು, ಅದರಂತೆಯೇ ನಾನು ಆಚರಿಸುವೆನು ಎಂದನು. ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.